ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರಾ ಎಲ್ಲರೂ? ಇವತ್ತು garlic powder ಅಂದರೆ ಬೆಳ್ಳುಳ್ಳಿ ಪುಡಿ ಯಾವ ರೀತಿ ಮಾಡೋದು, ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಇದನ್ನು ಒಂದು ವರ್ಷ ಕೂಡ ನೀವು ಇದನ್ನು ಹಾಳಾಗದಂತೆ ಇದನ್ನು ಸ್ಟೋರ್ ಕೂಡ ಮಾಡ್ಬೋದು. ಬೆಳ್ಳುಳ್ಳಿಯನ್ನು ನಾವು ಯಾವುದಕ್ಕೆಲ್ಲ ಯೂಸ್ ಮಾಡ್ತೇವೋ ಅದು ಎಲ್ಲ ರೆಸಿಪಿಗೆ ಕೂಡ ನಾವು ಈ ಪೌಡರನ್ನು ಯೂಸ್ ಮಾಡ್ಕೊಳ್ಬೋದು. ಈಗ ಬೆಳ್ಳುಳ್ಳಿಗೆ ರೇಟ್ ಕೂಡ ತುಂಬಾ ಕಡಿಮೆ ಇದೆ, ನಿಮಗೆ ಗೊತ್ತಿರ್ಬೋದು. ಹಾಗಾಗಿ ಈ ಪೌಡರನ್ನು ನಾವು ಮಾಡಿಟ್ಟರೆ ನಮಗೆ ತುಂಬ ಈಸಿ ಆಗ್ತದೆ. ಹಾಗಾದರೆ ತಡ ಮಾಡದೆ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಬನ್ನಿ. ನಾನೊಂದು 300 ಗ್ರಾಮಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. 1 kg already ನಾನು ಪೌಡರ್ ಮಾಡಿಟ್ಟಿದ್ದೇನೆ. ಈಗ ನಾನು 300 ಗ್ರಾಮಷ್ಟು ಮಾತ್ರ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಸ್ವಲ್ಪ ಬೇಗನೆ ಆಗ್ತದೆ ನನ್ನ ಕೆಲಸ, ಹಾಗಾಗಿ ನಾನು ಸ್ವಲ್ಪ ಮಾಡೋದು ಹೇಗೆ ಅಂತ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಫಸ್ಟಿಗೆ ಈ ರೀತಿ ನಾವು ಇದನ್ನೆಲ್ಲ ಎಸಳು ತೆಗೆದು ನೀರಿಗೆ ಹಾಕ್ಕೊಳ್ಬೇಕು. ನಾರ್ಮಲಾಗಿ ಕೂಡ ನಮಗೆ ಇದರ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಬೇಕಂತಿದ್ರೆ ಈ ರೀತಿ ಎಸಳು ತೆಗೆದೆಲ್ಲ ನೀರಿಗೆ ಹಾಕಿ ಒಂದು ಅರ್ಧ ಗಂಟೆ ಇಡಬೇಕು. ಆವಾಗ ಇದರ ಸಿಪ್ಪೆ ಎಲ್ಲ ಸ್ಕಿನ್ನೆಲ್ಲ ಚೆನ್ನಾಗಿ ಬರ್ತದೆ. ಇಲ್ವ ಒಂದು ತವಕ್ಕೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಕೂಡ ಇದರ ಸ್ಕಿನ್ನನ್ನು ಈಸಿಯಾಗಿ ನಮಗೆ ತೆಗಿಲಿಕ್ಕೆ ಬರ್ತದೆ. ಆದರೆ ನಮಗಿಲ್ಲಿ ಡ್ರೈ ಮಾಡಲಿಕ್ಕೆ ನಮಗೆ ಇದರ ಸ್ಕಿನ್ ತೆಗಿಬೇಕಂತ ಏನಿಲ್ಲ. ನಾನೀಗ ವಾಶ್ ಮಾಡಲಿಕ್ಕಿದೆಯಲ್ಲ, ಹಾಗಾಗಿ ಮಾತ್ರ ನಾನಿಲ್ಲಿ ನೀರಿಗೆ ಇದನ್ನು ಹಾಕ್ಕೊಂಡಿರುವಂಥದ್ದು. ಎಲ್ಲವನ್ನು ಕೂಡ ಈ ರೀತಿ ತೆಗೆದು ನೀರಿಗೆ ಹಾಕ್ಕೊಳ್ಬೇಕು. ಯಾಕಂದರೆ ಸ್ವಲ್ಪ ಧೂಳಲ್ಲಿರ್ತದೆ, ಕ್ಲೀನ್ ಮಾಡಿ ನಾವು ಇದನ್ನು ವಾಶ್ ಮಾಡ್ಕೊಳ್ಬೇಕಾಗ್ತದೆ. ನಾವೀಗ ಯಾವುದೇ ಪದಾರ್ಥಕ್ಕೆ ಹಾಕುವಾಗ ಕೂಡ ನಾವು ವಾಶ್ ಮಾಡಿಯೇ ಹಾಕೋದಲ್ವ. ಸೊ ನಾವು ಪೌಡರ್ ಮಾಡುವಾಗ ಕೂಡ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗ್ತದೆ. ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಈಗೆಲ್ಲ ನಾನು ಚೆನ್ನಾಗಿ ನೀರಿಗೆ ಹಾಕಿದ್ದೇನೆ, ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದ ನಂತರ ಮತ್ತು ಇದರ ಮೇಲೆ ಸಿಪ್ಪೆ ಬಿಟ್ಕೊಂಡು ಬರ್ತದೆ ನೋಡಿ. ನಾನೀಗ ಒಂದು 5 ನಿಮಿಷ ಕೂಡ ನೀರಿಗೆ ಹಾಕಲಿಲ್ಲ, ಆದರೂ ಕೂಡ ಇದರ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬಂದಿದೆ ನೋಡಿ. ಮೇಲೆ ಮೇಲೆ ಬಂದದನ್ನು ಮಾತ್ರ ನಾವು ಈ ರೀತಿ ತೆಗೆದ್ರೆ ಸಾಕು, ಮತ್ತೆಲ್ಲ ತೆಗಿಬೇಕಂತ ಏನಿಲ್ಲ. ಸಿಪ್ಪೆ ಕೂಡ ತೆಗಿಲಿಕ್ಕೂ ನೀರಿಗೆ ಹಾಕಿದರೆ ತುಂಬಾ ಈಸಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಮೇಲೆ ಮೇಲೆ ಬಂದಿದೆ ನೋಡಿ ಅದರ ಸ್ಕಿನ್ನೆಲ್ಲ. ಈ ರೀತಿ ಎಲ್ಲ ಚೆನ್ನಾಗಿ ತೊಳೆದು ನಾನು ಬೇರೊಂದು ಬೌಲಿಗೆ ಇಲ್ಲಿ ಹಾಕ್ಕೊಂಡಿದ್ದೇನೆ ನೋಡಿ. ಎಲ್ಲ ಕ್ಲೀನ್ ಮಾಡಿದೆ, ಚೆನ್ನಾಗಿ ವಾಶ್ ಮಾಡಿದ್ದೇನೆ ಈ ರೀತಿ. ಇನ್ನು ನಾವಿದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನಾನಿಲ್ಲೊಂದು ಚಾಪರ್ ತಗೊಂಡು ಇದನ್ನು ಇದರಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಈ ರೀತಿ ಚಾಪರ್ ನಿಮ್ಮ ಹತ್ರ ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ತುಂಬ ಸ್ಮೂತಾಗಿ ಮಾಡೋದಲ್ಲ, ಒಂದು ರಫ್ಲಿಯಾಗಿ ಇದು ಗ್ರೈಂಡ್ ಆಗಬೇಕು, ಆ ರೀತಿ ಇರಬೇಕು. ಅಂದರೆ ನಮಗೆ ಒಣಗಲಿಕ್ಕೆ ಇದು ಈಸಿಯಾಗಿ ಒಣಗಬೇಕು ಆ ರೀತಿ. ಈಗ ಇಲ್ಲಿ ಗ್ರೈಂಡ್ ಮಾಡಿದೆ ನಾನು ನೋಡಿ, ನಾನು ನಿಮಗೆ ತೋರಿಸ್ತೇನೆ, ಹತ್ತಿರದಲ್ಲಿ ತೋರಿಸ್ತೇನೆ ನೋಡಿ ಈ ರೀತಿ. ಇದಕ್ಕೆ ನೀರೆಲ್ಲ ಹಾಕಬಾರ್ದು, ನೀರೆಲ್ಲ ಹಾಕಿದರೆ ಡ್ರೈ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ನೀರೆಲ್ಲ ಹಾಕದೆ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಕು.
ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡಬೇಕಂತೇಳಿ. ಇದೇ ರೀತಿ ಆದರೆ ಸಾಕು. ಇನ್ನು ಇದಕ್ಕಿಂತ ಕೂಡ ಸ್ಮೂತಾಗಿ ಮಾಡೋದು ಬೇಡ, ಇದಕ್ಕಿಂತ ದೊಡ್ಡ ದೊಡ್ಡ ಪೀಸ್ ಕೂಡ ಗ್ರೈಂಡ್ ಮಾಡೋದು ಬೇಡ. ಈಗ ಇದು ರೆಡಿ ಆಯಿತು. ಇನ್ನೊಂದು ಬಟ್ಲಿಗೆ ನಾವಿಲ್ಲಿ ಇದನ್ನು ಹಾಕ್ಕೊಂಡು ಬಿಡುವ. ಬಟ್ಲಿ ಇರ್ಬೋದು, ದೊಡ್ಡದು ಯಾವುದಾದ್ರೂ ನಿಮ್ಮ ಹತ್ರ ಪಾತ್ರೆ ಇದ್ದರೆ ಒಣಗಿಸಲಿಕ್ಕೆ ಹಾಕುವ ಹಾಗೆ, ಅಂದರೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಹಾಕಲಿಕ್ಕೆ ಬರಬೇಕು, ಬೇಗನೆ ನಮಗೆ ಡ್ರೈ ಆಗಬೇಕು. ಆ ರೀತಿ ಇರುವ ಹಾಗೆ ಒಂದು ಪಾತ್ರೆಯನ್ನು ನಾವಿಲ್ಲಿ ತಗೊಳ್ಬೇಕು. ನಿಮಗೆ ನಾನಿಲ್ಲಿ ಮಾಡಿದ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ, ನನಗೆ ಸಪೋರ್ಟ್ ಮಾಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ಯಾವುದೇ ರೆಸಿಪಿ ಇದ್ದರೂ ಕೂಡ ನಿಮಗೆ ಅದರ ನೋಟಿಫಿಕೇಷನ್ ಬೇಗನೆ ಬರ್ತದೆ ಫ್ರೆಂಡ್ಸ್. ಇಲ್ಲಿ ನಾನು ಒಣಗಲಿಕ್ಕೆ ಇಟ್ಟಿದ್ದೇನೆ. ಈಗ ನನಗೆ 2 ದಿನ ಬೇಕಾಗಿದೆ ನೋಡಿ. ನಾನು ಬಾಲ್ಕನಿಯಲ್ಲಿ ಇಟ್ಟಿರುವಂಥದ್ದು. ನನ್ನ ಬಾಲ್ಕನಿಯಲ್ಲಿ ತುಂಬ ಜಾಸ್ತಿ ಬಿಸಿಲೆಲ್ಲ ಬರೋದಿಲ್ಲ. ನಾರ್ಮಲಾಗಿ ಈಗ ಸ್ಲ್ಯಾಬಿದ ಮೇಲೆ ಇರ್ಬೋದು, ಡೈರೆಕ್ಟಾಗಿ ಹೊರಗಡೆ ಅಂಗಳದಲ್ಲೆಲ್ಲ ಇಟ್ಟರೆ ಒಂದೇ ದಿನ ಸಾಕಿದು ಒಣಗಲಿಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಈಗ 2 ದಿನ ಆಯಿತು, ಒಳ್ಳೆ ಕ್ರಿಸ್ಪಿಯಾಗಿದೆ. ನಾವು ಕೈಯಲ್ಲಿ ಈ ರೀತಿ ಪುಡಿ ಮಾಡ್ಬೋದು, ಅಂದರೆ ಪ್ರೆಸ್ ಮಾಡಿದರೆ ಅದು ಪುಡಿ ಪುಡಿ ಆಗ್ತದೆ. ಆ ರೀತಿ ಇದು ಡ್ರೈ ಆಗಬೇಕು. ಜಾಸ್ತಿ ಅಂದರೆ ಬಿಸಿಲು ಏನು ಬರದಿದ್ದರೂ ಬಾಲ್ಕನಿಯಲ್ಲಿ ಕೂಡ ಒಂದು 2ರಿಂದ 3 ದಿನ ನಮಗೆ ಇದು ಡ್ರೈ ಆಗಲಿಕ್ಕೆ ಸಾಕಾಗ್ತದೆ ನೋಡಿ. ನಾನಿಲ್ಲಿ 2 ದಿನ ಇಟ್ಟಿರುವಂಥದ್ದು. ಈಗ ಬಿಸಿಲು ಕೂಡ ಜಾಸ್ತಿ ಅಲ್ವಾ, 2 ದಿನ ಸಾಕಾಗ್ತದೆ ನಾರ್ಮಲಾಗಿ ನೋಡಿ. ಬಾಲ್ಕನಿಯಲ್ಲಿ ಡೈರೆಕ್ಟಾಗಿ ನಾವು ಹೊರಗಡೆ ಅಥವಾ ಸ್ಲ್ಯಾಬಲ್ಲಿ ಇಟ್ಟರೆ ಒಂದೇ ದಿನ ಸಾಕು ನಮಗೆ. ನೋಡ್ತಾ ಇರ್ಬೋದು. ಮತ್ತು ಬಿಸಿಲಿನಿಂದ ತೆಗೆದ ಕೂಡಲೇ ನಾವು ಅದನ್ನು ಪುಡಿ ಮಾಡಿಕೊಳ್ಬೇಕು. ಬಿಸಿಲಿನಿಂದ ತೆಗೆದು ಒಳಗಿಟ್ಟು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಟೆಲ್ಲ ಪುಡಿ ಮಾಡಬಾರ್ದು. ಆವಾಗ ಏನಾಗ್ತದೆ, ಅಂಟು ಥರ ಆಗ್ತದೆ ಪುಡಿ ಮಾಡುವಾಗ, ಒಂದು ಗಟ್ಟಿ ಗಟ್ಟಿ ಥರ. ಹಾಗೆ ಆಗಬಾರ್ದು. ಬಿಸಿಲಿನಿಂದ ತೆಗಿಬೇಕು, ನಾವು ಆಗಲೇ ಜಾರಿಗೆ ಹಾಕಿ ಅದನ್ನು ಪುಡಿ ಮಾಡಿಕೊಳ್ಬೇಕು. ಆವಾಗ ನಾವು ಮಾಡಿದಂತಹ ಪೌಡರ್ ಕೂಡ ತುಂಬ ಒಳ್ಳೆಯದಾಗಿ ಬರ್ತದೆ. ಈಗ ಜಾರಿಗೆಲ್ಲ ಹಾಕಬೇಕು. ಜಾರಲ್ಲಿ ಕೂಡ ನೀರಿನ ಪಸೆ ಇರಬಾರ್ದು, ಚೆನ್ನಾಗಿ ಒರೆಸಿಕೊಂಡು ಇದಕ್ಕೆ ಹಾಕಿ ಪುಡಿ ಮಾಡಿಕೊಳ್ಬೇಕು. ಈಗ ಪುಡಿ ಮಾಡಿ ಆಯಿತು, ತೋರಿಸ್ತೇನೆ ನೋಡಿ. ಒಳ್ಳೆ ಗಮ್ಮಂತ ಸ್ಮೆಲ್ ಕೂಡ ಬರ್ತದೆ, ಗಾರ್ಲಿಕ್ಕಿದ್ದು ಸ್ಮೆಲ್ ಕೂಡ ಒಳ್ಳೆದಿರ್ತದಲ್ವ ನೋಡಿ. ಈ ರೀತಿ ಇದನ್ನು ಇನ್ನು ನಾವು ಗಾಳಿಸ್ಕೊಳ್ಬೇಕು. ಆವಾಗ ಈ ತುಂಡು ತುಂಡು ಇರ್ತದಲ್ವ, ಅದು ಕೂಡ ಒಳ್ಳೆ ಕ್ಲೀನಾಗಿ ಪೌಡರ್ ಥರನೇ ಆಗ್ತದೆ. ಇನ್ನು ನಾವು ಇದನ್ನು ಸ್ಟ್ರೈನ್ ಮಾಡಿಕೊಳ್ಳುವ, ಈ ರೀತಿ ಗಾಳಿಸ್ಕೊಳ್ಬೇಕು. ನೀವು ಕೂಡ ಖಂಡಿತ ಒಂದು ಸಲ ಈ ರೀತಿ ಮಾಡಿ ನೋಡಿ. ಯಾಕಂದರೆ ರೇಟ್ ಕಡಿಮೆ ಇರುವಾಗ ಈ ರೀತಿ ಮಾಡಿಡ್ಬೋದು. ನಮಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಆನಿಯನ್, ಚಿಲ್ಲಿ ಅದರದ್ದೆಲ್ಲ ನಾವು ಈ ರೀತಿ ಪೌಡರ್ ಮಾಡಿಡ್ಬೋದು, ಸ್ಟೋರ್ ಮಾಡಿಡ್ಬೋದು, ಏನು ಹಾಳಾಗೋದಿಲ್ಲ. ಬೇಕಾದಾಗ ನಾವು ಯೂಸ್ ಮಾಡ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ವೇಸ್ಟ್ ಕೂಡ ಆಗಲಿಲ್ಲ, ವೇಸ್ಟ್ ಆಗೋದು ಕೂಡ ಇಲ್ಲ. ಈ ರೀತಿ ಸ್ವಲ್ಪ ಪುಡಿ ಉಳಿದರೆ ಇನ್ನೊಂದು ಸಲ ನಾವು ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ಬೇಕು ಇನ್ನೊಂದು ಸಲ. ನೋಡಿ ಈಗ ಚೆನ್ನಾಗಿ ಪುಡಿಯಾಗಿದೆ, ಹಾಲಿನ ಪುಡಿ ಥರ ಬಂದಿದೆ, ನೀವು ನೋಡ್ತಾ ಇರ್ಬೋದು ನೋಡಿ. ಇನ್ನಿದನ್ನು ಒಂದು ಡ್ರೈ ಆದ ಒಂದು ಗ್ಲಾಸಿದು ಗಾಜಿನ ಬಾಟಲ್ಗೆ ಈ ರೀತಿ, ಅಥವಾ ಪ್ಲಾಸ್ಟಿಕ್ ಆದರೂ ಪರವಾಗಿಲ್ಲ ಹಾಕ್ಬೋದು.
ಈ ರೀತಿ ನೀರಿನ ಪಸೆ ಇರಬಾರ್ದು ಈ ಬಾಟಲಲ್ಲಿ ಕೂಡ. ಇಲ್ಲಿ ನಾವು ಈ ಮಾಡಿಟ್ಟಂತಹ ಪೌಡರನ್ನೆಲ್ಲ ಹಾಕಿ ಇದರಲ್ಲಿ ತುಂಬಿಸಿಡುವ. ತುಂಬಿಸಿ ಇದನ್ನು ನಾವು ಫ್ರಿಜ್ಜಲ್ಲಿ ಇಡ್ಬೋದು. ಒಂದು ವರ್ಷ ಕೂಡ ನೀವು ಈ ರೀತಿ ಇಟ್ಟರೆ ಇದು ಹಾಳಾಗೋದಿಲ್ಲ. ನಾವು ಯಾವುದಕ್ಕೆಲ್ಲ ನಾವು ಬೆಳ್ಳುಳ್ಳಿ ಯೂಸ್ ಮಾಡ್ತೇವ, ಆ ಯೂಸ್ ಮಾಡುವಂಥ ವಸ್ತಿಗೆ ಈ ಬೆಳ್ಳುಳ್ಳಿ ಪೌಡರನ್ನು ಕೂಡ ನಾವಿಲ್ಲಿ ಹಾಕ್ಕೊಳ್ಬೋದು. ನಿಮಗೆಲ್ಲರಿಗೂ ಕೂಡ ನನ್ನ ಈ ವಿಡಿಯೋ ಇಷ್ಟ ಆಯ್ತಂತ ಎನಿಸ್ತೇನೆ. ನಿಮಗೆ ಕೂಡ ಇದು ಯೂಸ್ ಆಗ್ತದೆ ಅಂತ ಹೇಳಿ ಎನಿಸ್ತೇನೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಮಾಡಿ ನಿಮಗೆ ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡುವ ಹಾಗೆ ಆಗ್ತದೆ, ನೀವು ಕೂಡ ಟ್ರೈ ಮಾಡಿದರೆ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.